ಕೊಂದರೆ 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 ಕೊಲಲ ರಾಮ ಎನ್ನ ಕೊಂದರೆ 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 ಕೊಲಲ ರಾಮ ಕೊಲಲ ರಾಮ ಕೊಲಲ ರಾಮ ಕೊಲಲ ರಾಮ ಕೊಂದರೆ ಕೊಂದರೆ ಕೊಲಲ ರಾಮ ಕೊಲಲ ರಾಮ ಕೊಂದರೆ ಕೊಲಲ ರಾಮ ಕಾಯ್ದರೆ ಕಾಯಲಿ ಕಾಯ್ದರೆ ಕಾಯಲಿ ಕೊಂದರೆ ಕೊಂದರೆ ಕೊಲಲ ರಾಮ ಕೊಲಲ ರಾಮ ಕಾಯ್ದರೆ ಕಾಯಲಿ ಕಾಯ್ದರೆ ಕಾಯಲಿ ಇನ್ನೀತನನು ಬಿಟ್ಟು ಕೊಡಲಾರೆನು ಬಿಟ್ಟು ಕೊಡಲಾರೆನು ನಾ ಕೊಡಲಾರೆನು ನಾನು ಕೊಡಲಾರೆನು. ತಂದೊಪ್ಪಿಸುವೆ ಒಂಬತ್ತನೇ ದಿನದೊಳೆಂದು ತಂದೊಪ್ಪಿಸುವೆ ಒಂಬತ್ತನೇ ದಿನದೊಳೆಂದು ತಿರುಪಾಲಿ ನುಡಿದ ಕೈ ಮುಗಿದು ಕೈ ಮುಗಿದು ಕೈ ಮುಗಿದು ತಂದೊಪ್ಪಿಸುವೆ ಒಂಬತ್ತನೇ ದಿನದೊಳೆದು ಎರಗುತ್ತಾಳೆ ನುಡಿದ ತಾ ಮುಗಿದು ಕೊಂದರೆ ಕೊಲಲ ರಾಮ ಕಾದರೆ ಕಾಯಲೆ ಕಾದರೆ.
ಏ ಹನುಮ, ರಾಮ ಮುನಿದು ಬಂದ ಅಂತ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ, ಕೊಲ್ಲುತ್ತಾನೆ ನಿನ್ನನ್ನ.
ಏನಾಗ್ತಾನೆ? ಶಾಶ್ವತವಾ?
ಹ?
ನಾವೆಲ್ಲ ಶಾಶ್ವತವಾ ಮಾವ?
ಹೌದಾ? ಓ
ಕೊಂದರೆ ಕೊಲಲಾ ರಾಮ.
ಓಹೋ.
ರಾಮ ನನ್ನನ್ನು ಕೊಲ್ಲಬೇಕು ಅಂತ ಆದ್ರೆ ಸುಮ್ ಸುಮ್ಮನೆ ಕೊಲ್ಲುವವನಲ್ಲ.
ಹ. ಹ.
ನಾನು ಅಪರಾಧಿ ಎನ್ನುವುದನ್ನು ಅವ ತಿಳಿಬೇಕು.
ಹೌದು.
ಅವನಿಗೆ ಮನವರಿಕೆ ಆದ ಮೇಲೆ ನನ್ನನ್ನು ಕೊಲ್ತಾನೆ.
ಹ. ಹ.
ನನ್ನ ತನುವನ್ನು ಕೊಡ್ತೇನೆ.
ಯಾರು?
ಹಾ, ನನ್ನ ರಾಮನ ಬಾಣಕ್ಕೆ ನನ್ನ ತನುವನ್ನು ಕೊಡ್ತೇನೆ.
ಹೌದಾ? ಹ.
ಇಲ್ಲ, ಹನುಮಂತ ನಿರಪರಾಧಿ ಎಂದು ರಕ್ಷಿಸುತ್ತಾನಾದರೆ ರಕ್ಷಿಸಲಿ, ಶಕುಂತನನ್ನು ಕೊಡುವುದೇ ಇಲ್ಲ ಅಂತ ಹೇಳುವುದಿಲ್ಲ.
ಹ್ಮ್. ಹ. ಹ. ಹ ಹ. ಹ. ಕೊಡುವುದಿಲ್ವಾ?
ಶಕುಂತನನ್ನ ಕೊಡುವುದಿಲ್ಲ ಅಂತ ಹೇಳುವುದಿಲ್ಲ.
ಹ. ಹಾಗಾದ್ರೆ ನನ್ನ ವಿಶ್ವ ನನ್ನ ವಿಶ್ವಾಸ ಸರಿಯಾಯ್ತು.
ಏನು
ಅವನನ್ನು ಬಿಟ್ಕೊಡ್ತೀಯ ಅಂತ ಆಯ್ತು.
ಕೊಡುವ ಕೊಡುವ
ಅದೇನು
ನಿಮಗೆ ಗೊತ್ತಾಗುದಿಲ್ಲ, ಅದು ಅವರ ಅವರಲ್ಲ, ಇದು ನಮ್ದು. ಯಾವುದು? ಇದು ಮಂಗನ ಭಾಷೆ. ಕೊಡುವ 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 ಕೊಡುವ
ಹಾ, ಒಂದು ಕಡೆಯಿಂದ ಮತ್ತೊಂದು ಕಡೆ.
ಕೊಡುವ ಕೊಡುವ.
ಕೊಡುವ ಕೊಡುವ.
ಹ.
ಹಿಂಗಲ್ಲ, ಹಿಂಗೆ.
ಹಾಗೆ
ಯಾಕೆ ಕೊಡುವ ಕೊಡುವ, ಹೇಗೆ ಕೊಡುವುದು ಅಂತ ಕೇಳು.
ಯಾಕೆ? ಹೇಗೆ ಕೊಡುವುದು?
ಎಂಟನೇ ದಿವಸದ ಎಂಟನೇ ದಿವಸ ಮುಗಿತು.
ಹ. ಹ.
ಒಂಬತ್ತನೇ ದಿವಸದ ಸೂರ್ಯೋದಯಕ್ಕೆ ಸರಿಯಾಗಿ ಶಕುಂತನನ್ನು ತಂದೊಪ್ಪಿಸುತ್ತೇನೆ.